ಆಂಟಿ, ಏನಾರು ಐಡಿಯಾ ಬಂತಾ? ಏನು ಮಾಡೋದು ಏನು ಮಾಡೋದು? ಹಾಂ, ಹಿಂಗೆ ಮಾಡೋಣ. ಏನು ಆಂಟಿ? ನೋಡು, ನೀನು ರೀತು ರೂಮ್ಗೆ ಹೋಗಿ ಯಾರೂ ಇಲ್ದರ ಟೈಮ್ ನೋಡಿಕೊಂಡು ಹೊಸ ಸೀರೆನ ಕತ್ರಿ ತೊಗೊಂಡೋಗಿ ಕಟ್ ಮಾಡಿಬಿಡು. ಒಳ್ಳೆ ಪ್ಲ್ಯಾನ್ ಆಂಟಿ, ಹಾಗೆ ಮಾಡ್ತೀನಿ. ಆ ರೀತು ಮಾತ್ರ ಹಬ್ಬಕ್ಕೆ ಇಶಾಂತ್ ಅನ್ಕೊಟ್ಟಿರೋ ಸೀರೆ ಉಟ್ಕೋಬಾರ್ದು ಅಷ್ಟೇ. ಆದರೆ ಆಂಟಿ, ನಾನೇ ಕಟ್ ಮಾಡಿದ್ದು ಅಂತ ಯಾರಿಗಾರು ಗೊತ್ತಾಗ್ಬಿಟ್ರೆ? ನಾನು ರೂಮ್ ಆಚೆ ನಿಂತ್ಕೊಂಡು ನೋಡ್ಕೋತಾ ಇರ್ತೀನಿ, ನೀನು ಒಳಗಡೆ ಹೋಗಿ ಕಟ್ ಮಾಡಿಬಿಡು. ಯಾರು ಬಂದರೆ ನಾನು ನಿಂಗೆ ಹೇಳ್ತೀನಿ. ಸೂಪರ್ ಆಂಟಿ ನೀವು. ಆಹಾ, ಆ ರೀತು ಹೊಸ ಸೀರೆ ಉಟ್ಕೊಳ್ಳಲ್ಲ ಅಷ್ಟೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಅಷ್ಟೇ ಅಲ್ಲ, ಇಶಾನ್ ತಂದ್ಕೊಟ್ಟಿದ್ದು ಹೊಸ ಸೀರೆ ಉಟ್ಕೊಂಡಿಲ್ಲ ಅಂತ ಇಶಾನ್ ಆ ರೀತು ಮೇಲೆ ಕೋಪ ಮಾಡ್ಕೋತಾನೆ. ನೀನು ಸುಮ್ಮನೆ ನಾನು ಹೇಳೋದನ್ನ ಮಾಡ್ತಾ ಹೋಗು. ಆ ರೀತುನ ಹೇಗೆ ಮನೆಯಿಂದ ಆಚೆ ಓಡಿಸ್ತೀನಿ ಅಂತ ನೋಡ್ತಾ ಇರು ನೀನು. ಎಂಥ ಮನೆ ಹಾಳು ಕೆಲಸ ಮಾಡೋದಕ್ಕೆ ಇಬ್ಬರು ಸೇರ್ಕೊಂಡಿದ್ದಾರೆ ನೋಡು ರೀತು. ಈಗ ನೀನು ನಾನು ಹೇಳ್ದಂಗೆ ಮಾಡು. ಯಾಕತ್ತೆ, ಏನಾಯಿತು? ಸರಿ ಅತ್ತೆ, ಆಯಿತು, ನೀವು ಹೇಳ್ದಂಗೆ ಮಾಡ್ತೀನಿ. ನೋಡು, ಆ ರೀತು ಮತ್ತು ಮನೆಯವರೆಲ್ಲ ಹಾಲಲ್ಲಿ ಕುತ್ಕೊಂಡು ಮಾತಾಡ್ತಿದ್ದಾರೆ, ಮೇಲ್ಗಡೆ ಒಬ್ಬರು ಇಲ್ಲ. ನೀನು ಮೇಲ್ಗಡೆ ರೂಮ್ಗೆ ಹೋಗಿ ನಾನು ಹೇಳಿದ ಕೆಲಸನ ಮುಗಿಸ್ಕೊಂಡು ಬಾ. ಆದರೂ ನೀವು ಸ್ವಲ್ಪ ಈ ಮೆಟ್ಲು ಮೇಲೇ ನಿಂತಿರಿ, ಯಾರು ಬಂದರೆ ನನಗೆ ತಕ್ಷಣ ಕೂಗಿ, ನಾನು ಬಂದ್ಬಿಡ್ತೀನಿ, ಇಲ್ಲ ಅಲ್ಲೇ ಎಲ್ಲೋ ಅವಸ್ಕೋತೀನಿ, ಆಯ್ತಾ? ಸರಿ ಸರಿ ಆಯಿತು, ಯಾರು ಬಂದ್ಬಿಟ್ರೆ ಕಷ್ಟ, ಬೇಗ ಹೋಗಿ ಕೆಲಸ ಮುಗಿಸ್ಕೊಂಡು ಬಾ. ನಾನು ಇಲ್ಲೇ ನಿಂತಿರ್ತೀನಿ, ಹೋಗು ಹೋಗು. ಮನೆ ಹಾಳು ಕೆಲಸ ಮಾಡೋಕ್ಕೆ ಸೆಕ್ಯೂರಿಟಿ ಬೇರೆ. ಅದಕ್ಕೆ ಅದಕ್ಕೆ ಏನು ಮಾಡ್ತಿದ್ದೀರಾ ಇಲ್ಲಿ? ಅಯ್ಯೋ, ಹಾಳಾದವಳು ಬಂದು ಒಕ್ಕರಿಸ್ಕೊಬಿಟ್ಲು. ನೀವು ಇಲ್ಲೇನು ಮಾಡ್ತಿದ್ದೀರಾ ಅದಕ್ಕೆ? ನಾನು ಎಲ್ಲ ಕಡೆ ನಿಮ್ಮನ್ನ ಹುಡುಕ್ತಾ ಇದ್ದೆ. ಏನು, ನನ್ನನ್ನು ಹುಡುಕ್ತಾ ಇದ್ದ? ಯಾಕೆ? ಅದು ನೀವೆಲ್ಲೂ ಕಾಣಿಸ್ಲಿಲ್ವಲ್ಲ, ನಾವೆಲ್ಲ ಹಾಲಲ್ಲೇ ಕುತ್ಕೊಂಡು ಮಾತಾಡ್ತಿದ್ದು, ನೀವೆಲ್ಲೂ ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಹುಡುಕೊಂಡು ಬಂದೆ ಅಷ್ಟೇ. ಅದು ಯಾಕೋ ಊಟ ಮಾಡಿದ್ದು ಸ್ವಲ್ಪ ಜಾಸ್ತಿ ಆದಂಗೆ ಆಗೋಯ್ತು, ಅದಕ್ಕೆ ಸ್ವಲ್ಪ ಮೆಟ್ಲತ್ತಿಳಿದ್ರೆ ಊಟ ಮಾಡಿರೋದು ಕರಗುತ್ತೆ ಅಂತ ಅದು ತಿಳಿತಾ ಇದ್ದೆ ಅಷ್ಟೇ. ಹೋ, ಊಟ ಕರಗ್ಸಕ್ಕೆ ತಿಳಿತಾ ಇದ್ರಾ? ಸರಿ ಸರಿ ಅದಕ್ಕೆ ಆಯಿತು, ನಿಮ್ಮ ಪಾಡಿಗೆ ನೀವು ಹತ್ತಿಳಿರಿ, ಆಯಿತು. ಸರಿ ಅದಕ್ಕೆ ಆಯಿತು, ನಾನಿನ್ನು ಬರ್ತೀನಿ. ನೀವು ಕರಗ್ಸಿದೆಲ್ಲ ಆದಮೇಲೆ ಹೋಗಿ ಮಲ್ಕೊಳ್ಳಿ. ಹಾಳಾದವಳು ಏನು ಮಾಡೋಕ್ಕೋದ್ರೂ ಅಡ್ಡ ಬಂದ್ಬಿಡ್ತಾಳೆ. ಹೇಳಿರೋ ಕೆಲಸ ಮಾಡೋದಕ್ಕೆ ಎಷ್ಟೊತ್ತು ಇವಳಿಗೆ, ಇನ್ನೂ ಬರ್ಲಿಲ್ವಲ್ಲ. ಹಿಮಾ ಹಿಮಾ, ಆಯಿತು ಬರ್ತಾ ಇದ್ದೀನಿ, ಯಾರು ಬಂದ್ರಾ? ಬೇಗ ಬೇಗ ಕೆಲಸ ಮುಗಿಸ್ ಬಾ. ಯಾಕಾಂಟಿ, ಯಾರು ಬಂದ್ರಾ? ಅಯ್ಯೋ, ಹಾಳಾದ ನನ್ನ ತಮ್ಮನ ಹೆಂಡತಿ ಇದ್ದಾಳಲ್ಲ, ಅವಳು ಬಂದು ಹೋದ್ಲು. ಏನೂ ಅನುಮಾನ ಬಂದಿಲ್ಲ ತಾನೇ? ಇಲ್ಲ, ಅನುಮಾನ ಏನು ಬಂದಿಲ್ಲ, ಬಾ ನಾವಿಬ್ರು ಮೊದಲು ಇಲ್ಲಿಂದ ಹೋಗೋಣ. ಹಿಮಾ, ಕರೆಕ್ಟಾಗಿ ಇಶಾಂತ್ ಅನ್ಕೊಂಡಿರೋ ಹೊಸ ಸೀರೆನೇ ಕಟ್ ಮಾಡಿದ್ಯಾ ತಾನೇ? ಹೌದು ಆಂಟಿ, ಅದೇ ಸಾರಿ. ಅದು ಅವತ್ತು ಇಶಾಂತ್ ಅನ್ಕೊಟ್ಟಾಗ ಅವ್ನು ತಂದಿದ್ನಲ್ಲ ಬ್ಯಾಗು, ಅದನ್ನು ನೋಡಿದ್ದೆ, ಆ ಬ್ಯಾಗಲ್ಲಿದ್ದ ಸೀರೆನೇ ಕಟ್ ಮಾಡಿದ್ದೀನಿ. ಆಗಿದ್ರೆ ರೀತು ಹೊಸ ಸೀರೆನ ಹಬ್ಬಕ್ಕೆ ಉಟ್ಕೊಳಕ್ಕಾಗಲ್ಲ. ಹೌದು ಆಂಟಿ, ಯಾವ ಥರ ಕಟ್ ಮಾಡಿದ್ದೀನಿ ಅಂದರೆ ಇನ್ನೊಂದ್ಸಲಿ ಆ ಸೀರೆನ ಉಟ್ಕೊಳ್ಳೋಕೆ ಆಗಬಾರ್ದು, ಹಂಗೆ ಕಟ್ ಮಾಡಿದ್ದೀನಿ. ಬರೀ ಅವಳು ಸೀರೆ ಕಟ್ ಮಾಡಿಬಿಟ್ರೆ ಆಗಲ್ಲ, ಹಬ್ಬದಲ್ಲಿ ಅವಳಿಗಿಂತ ಚೆನ್ನಾಗಿ ನೀನು ರೆಡಿ ಆಗಬೇಕು. ಆ ಇಶಾನು ನಿನ್ನ ನೋಡ್ತಿದಂಗೆ ಕಳ್ದು ಹೋಗ್ಬೇಕು, ಹಂಗೆ ರೆಡಿ ಆಗಬೇಕು ನೀನಾಯ್ತಾ?
ನೋಡ್ತಾ ಇರಿ ಆಂಟಿ, ನಾನು ಎಷ್ಟು ಚೆನ್ನಾಗಿ ರೆಡಿ ಆಗ್ತೀನಿ ಅಂತ. ಇಶಾನ್ಗೆ ನಾವು ಲವ್ ಮಾಡ್ತಿದ್ದ ಹಳೆ ದಿನಗಳೆಲ್ಲ ನೆನಪಾಗಬೇಕು, ಆ ಥರ ರೆಡಿ ಆಗ್ತೀನಿ. ಹಬ್ಬಕ್ಕೆ ಲಕ್ಷಣವಾಗಿ ಸೀರೆ ಉಟ್ಕೋ ಅಥವಾ ಚೂಡಿದಾರು ಅದನ್ನಾರು ಪರವಾಗಿಲ್ಲ ಹಾಕೋ, ಒಟ್ಟಿನಲ್ಲಿ ಆ ರೀತುಗಿಂತ ನೀನು ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇ. ಸರಿ ಆಂಟಿ ಆಯಿತು, ನಾನು ಎಷ್ಟು ಚೆನ್ನಾಗಿ ರೆಡಿ ಆಗ್ತೀನಿ ನೋಡ್ತಾ ಇರಿ. ಆ ರೀತುಗಿಂತ ನಾನೇ ತುಂಬ ಚೆನ್ನಾಗಿ ಕಾಣಿಸೋದು. ನೋಡಿದ್ರಲ್ಲ, ಈ ಹಿಮ ಮತ್ತೆ ಇಶಾನ್ ಅತ್ತೆ ಸೇರಿಕೊಂಡು ರೀತು ಸೀರೆನ ಹಾಳು ಮಾಡಿದ್ದಾರೆ. ರೀತು ಹಬ್ಬಕ್ಕೆ ಆಗಿದ್ರೆ ಇಶಾನ್ ತಂದ್ಕೊಟ್ಟಿದ್ದು ಹೊಸ ಸೀರೆ ಉಟ್ಕೊಳ್ಳಲ್ವಾ? ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.